ಎಸ್, ಇನ್ನು ಎರಡ್ ಸಾವಿರ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ನಡೀತಾ ಇದೆ. ಇಲ್ಲಿಯವರೆಗಿನ ಪ್ರವೃತ್ತಿಗಳು ಮೈತ್ರಿಕೂಟವು ಪ್ರಚಂಡ ಬಹುಮತದತ್ತ ಸಾಧಿಸಿರುವುದನ್ನ ತೋರಿಸ್ತಾ ಇದೆ. ಇತ್ತ ಮಹಾಮೈತ್ರಿಕೂಟವು ಭಾರೀ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ಇದೇ ಫಲಿತಾಂಶದಿಂದ ಹೊರಹೊಮ್ಮುತ್ತಿರುವ ಸ್ಥಾನಗಳು ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತಾ ಇದೆ. ಬಿಹಾರದ ಜನರು ಪ್ರಧಾನಿ ಮೋದಿ ಮತ್ತೆ ನಿತೀಶ್ ಕುಮಾರ್ ಅವರನ್ನ ನಂಬುವುದನ್ನ ಮುಂದುವರಿಸಿದ್ದಾರೆ ಎಂಬುದನ್ನ. ದಸ್ ಹಜಾರಿ ಚುನಾವ್ ಹೇ ದೂಸ್ರಿ ತರಫ್ ಕಟ್ಟ ಸರ್ಕಾರ ಹೇ ಅಂದ್ರೆ ಒಂದು ಬದಿ ಹತ್ತು ಸಾವಿರ ರೂಪಾಯಿ ಚುನಾವಣೆ, ಮತ್ತೊಂದು ಬದಿ ಬಂದೂಕು ಗುಂಡಿನ ರಾಜಕಾರಣ. ಈ ಒಂದು ಸಾಲು ಎರಡು ಸಾವಿರದ ಇಪ್ಪತ್ತೈದರ ಬಿಹಾರ ಚುನಾವಣೆಯ ಬಗ್ಗೆ ಮುಖ್ಯವಾದ ಮಾಹಿತಿಯನ್ನ ನೀಡ್ತದೆ. ಯಾಕಂದ್ರೆ ಬಿಹಾರದ ಜನರು ಎನ್ ಡಿ ಎಯನ್ನ ಬೆಂಬಲಿಸಲು ಮತ್ತು ಮುಖ್ಯಮಂತ್ರಿ ನಿತೀಶ್ ಅವರನ್ನ ಕೈ ಹಿಡಿಯಲು ಐದು ಪ್ರಮುಖ ಕಾರಣಗಳಿವೆ. ಒಂದು ಬದಿ ಹತ್ತು ಸಾವಿರ ರೂಪಾಯಿ ಬ್ಯಾಂಕ್ ಖಾತೆಗೆ ಬಂದಿದೆ, ಮತ್ತೊಂದು ಅಡಿ ಆರ್ ಜೆ ಡಿ ಬಂದ್ರೆ ಬಂದೂಕು ಗುಂಡಿನ ರಾಜಕಾರಣ ಶುರುವಾಗುತ್ತೆ ಎಂಬ ಭಯ. ಈ ಎರಡು ಸಂದೇಶಗಳು ಒಟ್ಟಾಗಿ ಎನ್ ಡಿ ಎಗೆ ಭರ್ಜರಿ ಗೆಲುವನ್ನ ತಂದುಕೊಟ್ಟಿವೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ ಒಂದಿಷ್ಟು ಕಾರಣಗಳಿವೆ ಅಲ್ಲಿ ಯಾಕೆ ಎನ್ ಡಿ ಎ ಗೆಲ್ಲಲಿಕ್ಕೆ ಕಾರಣವಾಯ್ತು ಅನ್ನೋದು. ಮೊದಲನೇರು, ಮಹಿಳೆಯರು ಆಯ್ಕೆ ಮಾಡಿದ್ದೇ ನಿತೀಶ್ ಕುಮಾರ್ ಅವರನ್ನ. ಯಾಕಂದ್ರೆ ಬಿಹಾರದಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಜಮಾ ಮಾಡಿದ್ದು ಚುನಾವಣೆಯ ಆಟವನ್ನೇ ಬದಲಾಯಿಸಿತ್ತು. ಈ ಹಣ ಈಗಾಗಲೇ ಖಾತೆಯಲ್ಲಿತ್ತು. ತೇಜಸ್ವಿ ಯಾದವ್ ನಾನು ಗೆದ್ರೆ ತಿಂಗಳಿಗೆ ಎರಡು ಸಾವಿರದ ಐದುನೂರು ಕೊಡ್ತೀನಿ ಅಂತ ಭರವಸೆ ಕೊಟ್ಟರು. ಆದರೆ ಮಹಿಳೆಯರು ನಿತೀಶ್ ಜಿ ಈಗಾಗಲೇ ಹತ್ತು ಸಾವಿರ ಕೊಟ್ಟಿದ್ದಾರೆ, ಭವಿಷ್ಯದ ಭರವಸೆ ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ನಂತರ ಫಲಿತಾಂಶ ಅಂದ್ರೆ ದಾಖಲೆಯ ಶೇಕಡ ಎಪ್ಪತ್ತೊಂದು ಪ್ರತಿಶತದಷ್ಟು ಮಹಿಳಾ ಮತದಾನ ಅವರೆಲ್ಲರೂ ಎನ್ ಡಿ ಎ ಪರವಾಗಿ ಬಂದಿದೆ. ಇನ್ನೊಂದು ಕಾರಣ ಬಿಜೆಪಿಗೆ ಗೆಲ್ಲಲಿಕ್ಕೆ ಅಂದ್ರೆ ಜಂಗಲ್ ರಾಜ್ ಭಯ, ಮೋದಿ ಮ್ಯಾಜಿಕ್. ಯಾಕೆಂದ್ರೆ ಪ್ರಧಾನಿ ಮೋದಿ ಪ್ರತಿ ರ್ಯಾಲಿಯಲ್ಲಿಯೂ ಕಟ್ಟ ಬಂದೂಕ್ ಎಂದು ಆರ್ ಜೆ ಡಿ ಆಳ್ವಿಕೆಯ ಕಾಲವಾದ ಭಯವನ್ನು ನೆನಪಿಸಿದ್ರು. ಆರ್ ಜೆ ಡಿ ಬಂದ್ರೆ ಮತ್ತೆ ಜಂಗಲ್ ರಾಜ್ ಬರುತ್ತದೆ ಎಂಬ ಸಂದೇಶ ಬಿಹಾರದ ಮನೆ ಮನೆಗೆ ತಲುಪಿತ್ತು. ಮೋದಿಯವರ ಜನಪ್ರಿಯತೆ ಈ ಭಯವನ್ನ ಇನ್ನಷ್ಟು ಬಲಪಡಿಸಿತ್ತು. ಫಲಿತಾಂಶದಲ್ಲಿ ಇದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದೂರ ಇಪ್ಪತ್ತೈದು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ಭರವಸೆ ಕೂಡ ಸಾಕಷ್ಟು ಕ್ಲಿಕ್ ಆಯಿತು. ಯಾಕಂದ್ರೆ ಹಳ್ಳಿಗಳಲ್ಲಿ ಎಮ್ಮೆ ಕೂಡ ಫ್ಯಾನ್ ಕೆಳಗೆ ಮಲಗುತ್ತೆ ಎಂಬ ತಮಾಷೆ ಜನಪ್ರಿಯವಾಯಿತು. ಯಾಕೆ ಅದು ಕೂಡ ಇವರ ಗೆಲುವಿಗೆ ಕಾರಣವಾಯಿತು. ಇನ್ನು ವೃದ್ಧಾಪ್ಯ ಪಿಂಚಣಿ ನಾಲ್ಕುನೂರರಿಂದ ಒಂದು ಸಾವಿರದ ಒಂದೂರಕ್ಕೆ ಏರಿಕೆ, ಒಂದು ಪಾಯಿಂಟ್ ಎರಡು ಕೋಟಿ ಹಿರಿಯ ನಾಯಕರು ನಾಗರಿಕರು ನಿತೀಶ್ ಅವರನ್ನ ತಮ್ಮವರು ಅಂತ ಭಾವಿಸಿದರು. ಇದ್ರ ಜೊತೆಗೆ ಮಹಾಗಠಬಂಧನ ಒಂದಿಷ್ಟು ತಪ್ಪುಗಳನ್ನು ಮಾಡಿತ್ತು. ಯಾಕಂದ್ರೆ ನಿರುದ್ಯೋಗ ಸಮಸ್ಯೆಯನ್ನ ಬಿಟ್ಟು ಎಸ್ ಐ ಆರ್ ಅಂದ್ರೆ ಮತದಾರರ ಪಟ್ಟಿ ಪರಿಷ್ಕರಣೆ ಮೇಲೆ ಗಮನ ಹರಿಸಿದ್ದು ದೊಡ್ಡ ತಪ್ಪಾಯಿತು. ಯಾಕಂದ್ರೆ ಬಿಹಾರದಲ್ಲಿ ನಿರುದ್ಯೋಗ ಸಮಸ್ಯೆ ಇತ್ತು. ಪಟ್ನಾದಲ್ಲಿ ನಡೆದ ಗೋಪಾಲ ಖೇಮ್ಕಾ ಕೊಲೆಯಂತ ಘಟನೆಗಳು ಬಳಸಿಕೊಂಡು ಕಾನೂನು ವ್ಯವಸ್ಥೆ ಗಂಡಾಂತರ ಎಂಬ ಸಂದೇಶ ಕೊಡಬೇಕಿತ್ತು. ಆದರೆ ಅದನ್ನ ಬಿಟ್ಟು ಮತ ಚೋರಿ ಆರೋಪಕ್ಕೆ ಒತ್ತು ಕೊಟ್ಟರು. ಇದು ಅವರ ಹಿನ್ನಡೆಗೆ ಕಾರಣವಾಯಿತು. ಹಾಗಾಗಿ ನಿತೀಶ್ ಕುಮಾರ್ ಮತ್ತೊಮ್ಮೆ ಸಿ ಎಂ ರೇಸ್ನತ್ತ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜೆ ಡಿ ಯು ಕೇವಲ ನಲವತ್ಮೂರು ಸ್ಥಾನ ಗೆದ್ದಿತ್ತು. ಈ ಬಾರಿ ಒಂದೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧಿಸಿ ಅರ್ಧಕ್ಕಿಂತ ಹೆಚ್ಚು ಗೆಲ್ಲುವ ನಿರೀಕ್ಷೆ ಇದೆ. ಇಪ್ಪತ್ತೈದರಿಂದ ಮೂವತ್ತು ಫಿರ್ ನಿತೀಶ್ ಎಂಬ ಘೋಷಣೆ ಸಹಕಾರವಾಗ್ತಾ ಇದೆ. ನಿತೀಶ್ ಅವರ ಸ್ಟ್ರೈಕ್ ರೇಟ್ ಸುಧಾರಿಸಿದೆ, ರಾಜಕೀಯದ ಆಯುಷ್ಯ ಉಳಿಸ್ಕೊಂಡಿದ್ದಾರೆ, ಮತ್ತೆ ಮುಖ್ಯಮಂತ್ರಿ ಆಗುವುದು ಬಹುತೇಕ ಖಚಿತವಾಗ್ತಾ ಇದೆ.